ನಮಸ್ಕಾರ ಸ್ನೇಹಿತರೆ, ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಹಣ ಸಿಗ್ತಾ ಇದೆ ಫ್ರೀ ಆಗಿ. 1 ಲಕ್ಷ ಅಥವಾ 1,60,000ವರೆಗೂ ಕೂಡ ಹಣ ಸಿಗ್ತಾ ಇದೆ. ಅದರ ಜೊತೆಗೆ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. 15 ಲಕ್ಷದಿಂದ 30 ಲಕ್ಷದವರೆಗೂ ಕೂಡ ನಿಮಗೆ ಸಾಲ ಸೌಲಭ್ಯ ಸಿಗ್ತಾ ಇದೆ. ಅದರಲ್ಲಿ ನಿಮಗೆ 7,50,000 ಸಬ್ಸಿಡಿ ಕೂಡ ಸಿಗ್ತಾ ಇದೆ. ಅದನ್ನ ನೀವು ಕಟ್ಟೋ ಹಾಗಿಲ್ಲ. ಸೊ ಹಾಗಾದ್ರೆ ಏನಿದು ಯೋಜನೆ, ಯಾವ ಯೋಜನೆ, ಅರ್ಜಿ ಹೇಗೆ ಸಲ್ಲಿಸೋದು, ಇದಕ್ಕೆ ಡಾಕ್ಯುಮೆಂಟ್ಸ್ ಗಳು ಏನ್ ಬೇಕು, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಪ್ರತಿಯೊಂದು ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮುಖ್ಯವಾಗಿ ಮಹಿಳೆಯರು ಕೂಡ ಕೊನೆವರೆಗೂ ನೋಡ್ಬೇಕಾಗಿರುವಂತಹ ಅಪ್ಡೇಟ್ ಆಗಿರುತ್ತೆ. 1 ಲಕ್ಷ ರೂಪಾಯಿ ನಿಮಗೆ ಫ್ರೀಯಾಗಿ ಸಿಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಯಾವ ಯೋಜನೆ ಎಲ್ಲ ಕೂಡ ನೋಡೋದಾದ್ರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೊದಲು. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್, ಭಾಗ್ಯಲಕ್ಷ್ಮಿ ಯೋಜನೆ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸಿದೀನಿ. ಕನ್ಫ್ಯೂಸ್ ಆಗಿದ್ರಿ, ಸೊ ಕನ್ಫ್ಯೂಸ್ ಆಗುವಂತಹ ಅಗತ್ಯವೇನಿಲ್ಲ. ಸೊ ಈಗಾಗಲೇ ನೀವು ಅರ್ಜಿಯನ್ನ ಸಲ್ಲಿಸಿರ್ತೀರಿ. ಈಗ ಅರ್ಜಿ ಸಲ್ಲಿಸ್ಬಿಟ್ರೆ ಮುಂದಿನ 10 ವರ್ಷಗಳ ನಂತರ ಹಣ ಸಿಗ್ಬೋದು. ಆದ್ರೆ ಈಗ ಸದ್ಯದಲ್ಲಿ ಹಣ ಯಾರಿಗೆ ಸಿಗ್ತಾ ಇದೆ ಅಂದ್ರೆ, ಯಾರು 2016-17 ಸಾಲಿನಲ್ಲಿ ಅರ್ಜಿಯನ್ನ ಸಲ್ಲಿಸಿರ್ತೀರಿ, ಸುಮಾರು ಈಗ 8ನೇ ತರಗತಿ ವಿದ್ಯಾರ್ಥಿನಿ ಆಗಿರ್ತಾಳೆ. ಸೊ ಅಂತಹ ಸಂದರ್ಭದಲ್ಲಿ ಅರ್ಜಿಯನ್ನ ಸಲ್ಲಿಸಿರ್ತೀರಿ. ಈಗ ಅರ್ಜಿ ಸಲ್ಲಿಸುವವರಿಗೆ ಮಾತ್ರ ನಾನು ಹೇಳ್ತಕ್ಕಂಥದ್ದು ಕ್ಲಿಯರ್ ಆಗಿ ಗೊತ್ತಾಗತ್ತೆ. ನೆಕ್ಸ್ಟ್ ನೀವು ಅರ್ಜಿ ಸಲ್ಲಿಸ್ಬೇಕಂತ ಅನ್ಕೊಂಡಿದ್ರೆ ನಿಮಗೆ ನಾನು ಹೇಳ್ತೀನಿ ಅದು ಕೂಡ. ಈಗ ಒಂದು ಮನೆಯಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ನಲ್ಲಿ. ಇದು ಯಡಿಯೂರಪ್ಪನವರು 2006, 2007ನೇ ಸಾಲಿನಲ್ಲಿ ಅವರು ಸಿಎಂ ಇದ್ರು. ಅಂತಹ ಸಂದರ್ಭದಲ್ಲಿ ತಂದಿರತಕ್ಕಂತಹ ಯೋಜನೆ. ಯಾರು ಈ ಒಂದು ಯೋಜನೆಗೆ ಈಗಾಗಲೇ ಅರ್ಜಿಯನ್ನ ಸಲ್ಲಿಸಿದ್ರಿ, ಬಾಂಡ್ ಅನ್ನ ಮಾಡಿಸ್ಕೊಂಡಿದ್ರಿ, ಅಂತಹ ಒಂದು ಮಹಿಳೆಯರಿಗೆ, ಅಂದ್ರೆ ಈಗ 18 ವರ್ಷ ತುಂಬಿದ ಮಹಿಳೆಯರಿಗೆ, 18 ವರ್ಷ ಈಗ ಜಸ್ಟ್ ತುಂಬಿರ್ಬೇಕು, ಅಂತಹ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಹಣ ಸಿಗ್ತಾ ಇದೆ. 1,60,000 ರೂಪಾಯಿ ಒಬ್ಬೊಬ್ಬರಿಗೆ ಸಿಗ್ತಾ ಇದೆ. ಈ ರೀತಿ ಒಬ್ಬೊಬ್ಬರಿಗೆ, ಈ ರೀತಿ ಒಬ್ಬೊಬ್ಬರಿಗೆ ಆ ರೀತಿ ಸಿಗತ್ತೆ. ಒಂದು ಮನೆಯಲ್ಲಿ ಇಬ್ಬರು ಮಹಿಳೆಯರಿಗೆ ಹಣ ಸಿಗ್ತಕ್ಕಂಥದ್ದು. 2016ರಲ್ಲಿ, 17ನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸ್ತಕ್ಕಂತಹ ಒಂದು ಮಹಿಳಾ ಫಲಾನುಭವಿಗಳಿಗೆ ಹಣ ಸಿಗ್ತಾ ಇದೆ. ಸೊ ಈ ಒಂದು ಬಾಂಡ್ ಯಾರು ಮಾಡಿಸಿದ್ರೆ ನೋಡಿ, ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಹಣವನ್ನ ಪಡೆದುಕೊಳ್ಳಿ. ಮಿಸ್ ಮಾಡ್ಕೊಂಡ್ರೆ ಸರ್ಕಾರವೇ ಇಟ್ಕೊಳ್ಳುತ್ತೆ, ನಿಮ್ಗೇನ್ ಸರ್ಕಾರಕ್ಕೆ ಏನ್ ಲಾಸ್ ಇಲ್ಲ. ಸೊ ಅದಕ್ಕೋಸ್ಕರ ಹಣ ಬೇಕಂದ್ರೆ ನೀವು ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನಾನು ಹೇಳ್ತೀನಿ. ಬಡತನ ರೇಖೆಕ್ಕಿಂತ ಕೆಳಗಡೆ ಇರುವಂತಹ ಒಂದು ಮಹಿಳೆಯರಿಗೆ, ಒಂದು ಕುಟುಂಬಕ್ಕೆ ಮೊದಲ ಎರಡು ಹೆಣ್ಣು ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ಮಾಡಿಸ್ಕೊಳ್ಬಹುದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಣ ಸಿಗ್ತಕ್ಕಂತಹ ಮಹಿಳೆಯರು ಎಷ್ಟಪ್ಪ ಇದಾರಂದ್ರೆ 1520 ಜನರು ಇದಾರಂತೆ. 18 ವರ್ಷದ ತುಂಬಿದ ಮಹಿಳೆಯರಿಗೆ ಹಣ ಜಮಾ ಆಗ್ತಾ ಇದೆ. ಈಗ ಸದ್ಯಕ್ಕೆ ಅರ್ಜಿ ಸಲ್ಲಿಸಿದಂತಹ ಮಹಿಳೆಯರು 12,520 ಮಹಿಳೆಯರಿದ್ದಾರೆ. ಇನ್ನು ನೀವು ಎಲ್ಲಿ ಹೋಗಿ ಭೇಟಿ ನೀಡಬೇಕು, ಹೇಗೆ ಹಣವನ್ನ ಪಡ್ಕೊಳ್ಬೇಕು, ನಾವು ಭಾಗ್ಯಲಕ್ಷ್ಮಿ ಬಾಂಡ್ ಇದೆ, ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ನಾವು ಅರ್ಜಿ ಸಲ್ಲಿಸಿದೀವಿ ಅಂತ ಅನ್ನೋದಾದ್ರೆ, ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿದ್ರೆ ಬೆಟ್ರು, ಅಥವಾ ಈ ಒಂದು ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ನೀಡಿದ್ರೆ ಬೆಟ್ರು. ಸೊ ಮುಖ್ಯವಾಗಿ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಭೇಟಿ ಕೊಟ್ರೆ ಬಹಳಷ್ಟು ಬೆಟರ್ ಆಗತ್ತೆ. ಸೊ ಅಲ್ಲಿ ಹೋಗಿ ಎಲ್ಲ ಕೂಡ ಸೂಚನೆಯನ್ನ, ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗಿ, ಜೊತೆಗೆ ಆ ಒಂದು ಮಹಿಳೆಯನ್ನ, ಅಂದ್ರೆ ಆ ವಿದ್ಯಾರ್ಥಿಯನ್ನ, ವಿದ್ಯಾರ್ಥಿ ಅಂತಾನೆ ಅನ್ಬೋದು, ಯಾಕಂದ್ರೆ ಒಂದು ವಿದ್ಯಾರ್ಥಿ ಇನ್ನು ಕಲಿತಾನೆ ಇರ್ತಾರೆ. 18 ವಯಸ್ಸು ಅಂದ್ರೆ PUC ಅದು ಇರ್ತಾರೆ. ಸೊ ಅಂತಹ ವಿದ್ಯಾರ್ಥಿಯರನ್ನ ಕರೆದುಕೊಂಡು ಹೋಗಿ ಯಾರು ಅರ್ಜಿ ಸಲ್ಲಿಸಿರ್ತೀರಿ ಅವರನ್ನ ಕೂಡ ತೆಗೆದುಕೊಂಡು ಹೋಗಿ, ಅದೇ ರೀತಿಯಾಗಿ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗಿ ಅವರನ್ನ ಕರೆದುಕೊಂಡು ಹೋದ ತಕ್ಷಣ ಎಲ್ಲ ವೆರಿಫೈ ಮಾಡ್ತಾರೆ. ಏನೇನ್ ಹಣ ಕೊಡ್ಬೇಕು, ಎಷ್ಟಿದೆ ಎಲ್ಲ ಕೂಡ ಚೆಕ್ ಮಾಡ್ಕೊಂಡು ಹಣವನ್ನ ಕೊಡುವಂತಹ ವ್ಯವಸ್ಥೆ ಅಲ್ಲಿ ನಡೆಯುತ್ತೆ. ಸೊ ಇನ್ನು 18 ವರ್ಷ ತುಂಬಿದವರಿಗೆ ಅಂತ ಹೇಳಿದ್ದೀನಿ. ಇನ್ನು ಅರ್ಜಿ ಸಲ್ಲಿಸುವಾಗ ಹೆಣ್ಣು ಮಕ್ಕಳು 8th pass ಆಗಿರ್ಬೇಕು. 8th ಅಂದ್ರೆ 8th pass ಆಗ್ಲಿ ಅಥವಾ 8th ಅನ್ನ ಕಲಿತಾ ಇರ್ಬೇಕು ಅಂತವರು ಅರ್ಜಿಯನ್ನ ಸಲ್ಲಿಸಬಹುದಂತ ಈಗ ಒಂದು ಕೊಟ್ಟಿದ್ದಾರೆ ಇಲ್ಲಿ ಮಾಹಿತಿಯನ್ನ. ಈಗ ಯಾರು ಅಪ್ಲಿಕೇಶನ್ ಹಾಕ್ಬೇಕಂತ ಅನ್ಕೊಂತಿರ್ತೀರಿ, ಸೊ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ರೆ ಇಬ್ಬರು ಹೆಣ್ಣು ಮಕ್ಕಳಿಗೂ ಕೂಡ ಅರ್ಜಿ ಸಲ್ಲಿಸಬಹುದು. 8th ಕಲಿತಾ ಇರಬೇಕು, 8ನೇ ತರಗತಿಯನ್ನ ಕಲಿತಾ ಇರಬೇಕು, ಅಂತಹ ವಿದ್ಯಾರ್ಥಿನಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಮುಂದಿನ 10 ವರ್ಷಗಳ ನಂತರ ಅಂದ್ರೆ ಟೋಟಲಿ ನಿಮಗೆ ಸುಮಾರು ಒಂದು 18 ವರ್ಷ ಅಥವಾ ನಿಮಗೆ ಒಂದು PUC ಕಲಿತಾ ಇರ್ತೀರಿ ನೋಡಿ, ಆವಾಗ ನಿಮಗೆ 18 ವರ್ಷ ಆಗಿರ್ಬೇಕು. ಟೋಟಲಿ 18 ವರ್ಷ ಸಂದರ್ಭದಲ್ಲಿ ನಿಮಗೆ ಈ 1 ಲಕ್ಷ ರೂಪಾಯಿ ಅಥವಾ 1,60,000 ರೂಪಾಯಿ ಹಣ ಸಿಗತ್ತೆ. ಅದು ನೀವು ವಿದ್ಯಾಭ್ಯಾಸಕ್ಕಾಗಿ ಯೂಸ್ ಮಾಡ್ಕೊಳ್ಳಿ ಅಥವಾ ಮದುವೆಗೋಸ್ಕರ ಯೂಸ್ ಮಾಡ್ಕೊಳ್ಳಿ ಅಥವಾ ಇನ್ನಿತರ ಸೌಲಭ್ಯಗಳಿಗಾಗಿ ನೀವು ಯೂಸ್ ಮಾಡ್ಕೊಳ್ಬಹುದು. ಅದನ್ನ ಸರ್ಕಾರ ಕೇಳೋದಿಲ್ಲ. ಇದಕ್ಕೆ ಯೂಸ್ ಮಾಡ್ಕೊಳ್ಬೇಕಪ್ಪ ಅಂತ ಹೇಳ್ಬಿಟ್ಟು ಏನು ನಿಮಗೆ ಅಪ್ಲಿಕೇಬಲ್ ಆಗೋದಿಲ್ಲ. ಸೊ ನೀವು ಯೂಸ್ ಮಾಡ್ಕೊಳ್ಬಹುದು ಹೇಗ್ ಬೇಕಾದ್ರೂ. ಇನ್ನು ನಿಮಗೆ ಇಷ್ಟು ನಿಮಗೆ ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ನಾನು ಹೇಳ್ಬೇಕಾಗಿತ್ತು, ಹೇಳಿದೀನಿ. ಏನೇ ಕನ್ಫ್ಯೂಸ್ ಆಗಿದ್ರೆ, ಕ್ವಶನ್ಸ್ ಗಳು ಕೇಳೋದಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಕ್ಲಿಯರಿಟಿ ಕೊಡ್ತೀನಿ. ಇನ್ನು ಇನ್ನೊಂದು ಯೋಜನೆ ಯಾವ್ದಪ್ಪ ಅಂದ್ರೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ಬಿಟ್ಟು ನೀವು 15 ಲಕ್ಷದಿಂದ 30 ಲಕ್ಷದವರೆಗೂ ಕೂಡ ಸಾಲವನ್ನ ಪಡ್ಕೊಳ್ಬಹುದು. ಮುಖ್ಯವಾಗಿ ರೈತರು, ರೈತ ಮಹಿಳೆಯರು ಕೂಡ ಪಡ್ಕೊಳ್ಬಹುದು. ಬರೀ ರೈತರಂದ್ರೆ ಪುರುಷರಷ್ಟೇ ಅಲ್ಲ, ಮಹಿಳೆಯರು ಕೂಡ ಪಡ್ಕೊಳ್ಬಹುದು. ಆದಷ್ಟು ಮಹಿಳೆಯರು ಹಿಂದಿನ ವಿಡಿಯೋ ನೋಡ್ತಾ ಇದೆ, ಈಗ ಹೇಳಿರ್ತಕ್ಕಂತಹ ಮಾಹಿತಿ ನೋಡಿದ್ರೆ ಈ ಒಂದು ಮಾಹಿತಿ ಕೂಡ ತಿಳ್ಕೊಳ್ಳಿ, ನಿಮ್ಗೂ ಕೂಡ ಅಪ್ಲಿಕೇಬಲ್ ಆಗತ್ತೆ. ಇಲ್ಲಿ ಪುರುಷರು ಮಹಿಳೆಯರು ಇಬ್ರು ಕೂಡ ಅರ್ಜಿ ಸಲ್ಲಿಸಬಹುದು. ರೈತ ಮಹಿಳೆಯರು ರೈತರು ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ ನೋಡಿ, ವೈಯಕ್ತಿಕ ಉದ್ಯಮಗಳಿಗಾಗಿ ಸಾಲವನ್ನ ಕೊಡ್ತಕ್ಕಂಥದ್ದು ಇಲ್ಲಿ ಕೇಂದ್ರ ಸರ್ಕಾರ. ಸೊ ಹಾಗಾದ್ರೆ 15ರಿಂದ 30 ಲಕ್ಷದವರೆಗೂ ಕೂಡ ನಿಮಗೆ ಸಾಲ ಸಿಗ್ತಾ ಇದೆ. ಇನ್ನು ನೋಡಿ, ಯಾರ್ಯಾರಿಗೆ ಈ ಒಂದು ಸಾಲ ಸಿಗ್ತಾ ಇದೆ ಅಂದ್ರೆ ಪಾಲುದಾರಿಕಾ ಸಂಸ್ಥೆಗಳಿಗೆ, ಮತ್ತೆ ಸ್ವಸಹಾಯ ಸಂಘಗಳು, ಮತ್ತೆ ಸರ್ಕಾರೇತರ ಸಂಘಗಳಿಗೆ ಈ ಒಂದು ಸಾಲ ಸಿಗ್ತಾ ಇದೆ. ನೆಕ್ಸ್ಟ್ ರೈತ ಉತ್ಪಾದಕ ಸಂಘಗಳಿಗೂ ಕೂಡ ಸಾಲ ಸಿಗ್ತಕ್ಕಂಥದ್ದು. ಇನ್ನು ಯಾವ ಉದ್ಯಮಗಳಿಗೆ ಸಾಲ ಸಿಗ್ತಾ ಇದೆ ಅನ್ನುವಂಥದ್ದನ್ನ ನೋಡೋದಾದ್ರೆ ಇಲ್ಲಿ ನೋಡಿ, ಸಾವಯವ ತಯಾರಿಕೆ, ಅದೇ ರೀತಿಯಾಗಿ ಸಿರಿಧಾನ್ಯ ತಯಾರಿಕೆ, ಅದೇ ರೀತಿಯಾಗಿ ಹಪ್ಪಳ ತಯಾರಿಕೆ, ಹಿಟ್ಟು ತಯಾರಿಕೆ, ಅಡುಗೆ ಎಣ್ಣೆ, ಮಸಾಲೆ ಪುಡಿ, ಹುಣಸೆ ತಯಾರಿಕೆ, ಅರಿಶಿನ ಪುಡಿ ತಯಾರಿಕೆ, ಬೆಲ್ಲ ತಯಾರಿಕೆ, ಹಾಲು ಉತ್ಪಾದನಾ ETC. ಈ ಒಂದು ಇನ್ನು ಹಲವಾರು ಪದಾರ್ಥಗಳನ್ನ ತಯಾರು ಮಾಡ್ಲಿಕ್ಕೆ ನಿಮಗೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ಬಿಟ್ಟು ನೀವು ಹಣವನ್ನ ಸಾಲವನ್ನ ಪಡ್ಕೊಳ್ಬಹುದು. ಅದರಲ್ಲಿ ನಿಮಗೆ 7,50,000 ರೂಪಾಯಿ ಸಬ್ಸಿಡಿ ಸಿಗತ್ತೆ. 15 ಲಕ್ಷದಿಂದ ಸ್ಟಾರ್ಟ್ ಆಗತ್ತೆ ಸಾಲ. ಅದೇ ರೀತಿಯಾಗಿ 30 ಲಕ್ಷದವರೆಗೂ ಕೂಡ ಸಾಲ ಪಡ್ಕೊಳ್ಬಹುದು. 7,50,000 ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ. ಇನ್ನು ಸಬ್ಸಿಡಿ ಎಷ್ಟು ಅಂದ್ರೆ ಕೇಂದ್ರ ಸರ್ಕಾರದಿಂದ 35% ಅಷ್ಟು ಸಬ್ಸಿಡಿ ಸಿಕ್ಕರೆ, ಇನ್ನು ರಾಜ್ಯ ಸರ್ಕಾರದಿಂದ 15% ಅಷ್ಟು ಸಬ್ಸಿಡಿ ಸಿಗತ್ತೆ. ಟೋಟಲ್ 50% ನಿಮ್ಗೆ ಸಬ್ಸಿಡಿ ಸಿಕ್ಕಾಗತ್ತೆ. ಇನ್ನು ಡಾಕ್ಯುಮೆಂಟ್ಸ್ ಏನಪ್ಪಾ ಅಂದ್ರೆ ಆಧಾರ್ ಕಾರ್ಡು, ಅದೇ ರೀತಿಯಾಗಿ PAN card, bank passbook, next ಉದ್ಯಮ ಸ್ಥಳದ ಫೋಟೋ ಬೇಕಾಗತ್ತೆ, ವಿದ್ಯುತ್ ಬಿಲ್ ಬೇಕಾಗತ್ತೆ, ಬಾಡಿಗೆ ಒಪ್ಪಂದ ಪ್ರಮಾಣ ಪತ್ರ ಬೇಕಾಗತ್ತೆ. ನೆಕ್ಸ್ಟ್ ಪಂಚಾಯಿತಿ ಅಥವಾ ಮುನ್ಸಿಪಾಲಿಟಿಯಿಂದ ಪಡೆದಂತಹ ಲೈಸೆನ್ಸ್ ಬೇಕಾಗತ್ತೆ, ಉದ್ಯಮಶೀಲದ ತರಬೇತಿ ಪ್ರಮಾಣ ಪತ್ರ ಬೇಕಾಗತ್ತೆ. ನೆಕ್ಸ್ಟ್ ಬ್ಯಾಂಕ್ ಸಿವಿಲ್ ಸ್ಕೋರ್, ಇದು ಇಂಪಾರ್ಟೆಂಟ್ ಆಗಿರತ್ತೆ. ಯಾಕಂದ್ರೆ ಸಿವಿಲ್ ಸ್ಕೋರ್ ಇದ್ರೆ ಮಾತ್ರ ನಮ್ಗೆ ಸಾಲ ಸಿಗ್ತಕ್ಕಂಥದ್ದು. ಅಲ್ಲಿ ಚೆಕ್ ಮಾಡ್ತಾರೆ ಸಿವಿಲ್ ಸ್ಕೋರ್ ಇದೆಯಾ ಇಲ್ವಾ, ಇವರು ತುಂಬುವಂತಹ ವ್ಯಕ್ತಿ ಇದರಾ ಇಲ್ವಾ, ಇದನ್ನೆಲ್ಲನೂ ಕೂಡ ಚೆಕ್ ಮಾಡ್ತಾರೆ. ಅಥವಾ ನೀವು ಯಾವುದೇ ಸಾಲವನ್ನ ಪಡ್ಕೊಂಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಬೈಕ್ ಮೇಲೆ ಸಾಲ ಆಗಿರ್ಲಿ ಅಥವಾ ನೀವು ಯಾವುದೇ ಒಂದು ವಸ್ತುಗಳನ್ನ ಖರೀದಿ ಮಾಡ್ತಿರ್ತೀರಿ, ಮುಖ್ಯವಾಗಿ ಚೆಕ್ ಮಾಡೋದೇ ಸಿವಿಲ್ ಸ್ಕೋರು. ನೀವು ಇದಕ್ಕೆ ಸಿವಿಲ್ ಸ್ಕೋರ್ ಕರೆಕ್ಟ್ ಇದೆಯಾ ಇಲ್ವಾ, ಇವರು ತುಂಬ್ತಾರಾ ಇಲ್ವಾ ಅನ್ನುವಂಥದನ್ನ ಎಲ್ಲ ಕೂಡ ಚೆಕ್ ಮಾಡ್ಕೊಂಡು ನಿಮಗೆ ಈ ಒಂದು ಸಾಲವನ್ನ ಕೊಡ್ತಾರೆ. ಅದರಲ್ಲಿ 7.5 ಲಕ್ಷ ಸಬ್ಸಿಡಿ ಇರುತ್ತೆ, ಅಂದ್ರೆ 7,50,000 ಸಬ್ಸಿಡಿ ಇರುತ್ತೆ. ಈಗ ಸುಮಾರು 15 ಲಕ್ಷ ರೂಪಾಯಿ ತಗೊಂಡ್ರಿ ಅಂತ ಅನ್ಕೊಳ್ಳಿ ನೀವು ಸಾಲವನ್ನ, ಅದರಲ್ಲಿ ಅರ್ಧಕ್ಕರ್ಧ ಸಬ್ಸಿಡಿ ಆಗತ್ತೆ ಅಂತ ಅನ್ಕೊಳ್ಬಹುದು. ಇನ್ನು ಉಳಿದಂತಹ 7,50,000 ನೀವು ತುಂಬಬೇಕಾಗತ್ತೆ. ಇನ್ನು ನೀವು ಈ ಒಂದು ಯೋಜನೆಗೆ ಡಾಕ್ಯುಮೆಂಟ್ಸ್ ಗಳನ್ನ ಹೇಳಿದೀನಿ. ಮತ್ತೆ ಇನ್ನು ಈ ಒಂದು ಯೋಜನೆ ಹೆಸರು ಹೇಳಪ್ಪ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ, ಈ ಒಂದು ಯೋಜನೆ ಹೆಸರು PMFME ಯೋಜನೆ ಅಂತ. ನೀವು ಬೇಕಾದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡ್ಕೊಳ್ಳಿ ಅಥವಾ ಕ್ರೋಮ್ ನಲ್ಲಿ ಸರ್ಚ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸೊ ನಿಮಗೆ ಅಲ್ಲಿ ಮೇಲ್ಗಡೆ ಬಂದ್ಬಿಡತ್ತೆ PMFME ಯೋಜನೆ ಆಗಿರತ್ತೆ. ಸೊ ಯಾವುದೇ ಸ್ಪೇಸ್ ಇಲ್ಲದೆ ಸರ್ಚ್ ಮಾಡಿ PMFME ಈ ರೀತಿ ನೀವು ಸರ್ಚ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡತ್ತೆ. ಇನ್ನು ಬ್ಯಾಂಕ್ ಗಳಿಗೆ ಭೇಟಿ ನೀಡಬೇಕಾಗತ್ತೆ ನೀವು. ಯಾಕಪ್ಪ ಅಂದ್ರೆ ಅರ್ಜಿ ಸಲ್ಲಿಸ್ಲಿಕ್ಕೆ ಬ್ಯಾಂಕ್ ಗಳಿಗೆ ಭೇಟಿ ನೀಡಿ ಅಲ್ಲಿರುವಂತಹ ಫಾರ್ಮ್ ಅನ್ನ ಫಿಲ್ ಅಪ್ ಮಾಡಿ ಡಾಕ್ಯುಮೆಂಟ್ಸ್ ಗಳನ್ನ ಲಗತ್ತಿಸಿ ಆ ಒಂದು ಬ್ಯಾಂಕ್ ನಲ್ಲಿ ಕೊಟ್ರೆ ನಿಮಗೆ ಎಲ್ಲ ಚೆಕ್ ಮಾಡ್ಕೊಂಡು ಸಿವಿಲ್ ಸ್ಕೋರ್ ಸರಿಯಾಗಿದೆ ಇಲ್ವಾ ನೋಡ್ಕೊಂಡು ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ಕೊಂಡು ಸ್ಥಳೀಯ ನಿಮ್ಮ ಯಾವ ಸ್ಥಳದಲ್ಲಿ ನೀವು ಕೆಲಸ ಮಾಡ್ಬೇಕಂತ ಅನ್ಕೊಂಡಿರ್ತೀರಿ ಅದನ್ನ ನೋಡ್ಕೊಂಡು ಪ್ರತಿಯೊಂದು ಅಪ್ಡೇಟ್ ಅನ್ನ ತಿಳ್ಕೊಂಡು ನೆಕ್ಸ್ಟ್ ನಿಮಗೆ ಸಾಲ ಸೌಲಭ್ಯ ಶಾಂಕ್ಷನ್ ಆಗತ್ತೆ. ಓಕೆನಾ? ಸೊ ಇಷ್ಟು ಲೇಟೆಸ್ಟ್ ಆಗಿ ಇದ್ರ ಬಗ್ಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಎರಡು ಸ್ಕೀಮ್ಸ್ ಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಏನೇ ನಿಮಗೆ ಡೌಟ್ಸ್ ಇದ್ರು, ಕ್ವಶನ್ಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನ್ನ ಜೊತೆ ಕಾಂಟ್ಯಾಕ್ಟ್ ಆಗಿರ್ಬೋದು. ಪ್ರತಿಯೊಂದು ಅಪ್ಡೇಟ್ ಬೇಕಾಗಿದ್ರು ಸಹಿತ ಮೆಸೇಜ್ ಮಾಡಿ, ಒಂದು ನಾನು ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಇಷ್ಟು ಅಪ್ಡೇಟ್ ನಿಮ್ಗೆ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.